ನಮ್ಮ ಹತ್ರ ಬಡವ್ರ ಹತ್ರ ಇಸ್ಕೊಂಡು ಮಾಡಿ ತಿನ್ಸ್ಬಿಟ್ಟು, ಹಾ ಇವತ್ತು ನನಗೆ ಗೊತ್ತಿಲ್ಲ ಅವ್ರಿಗೆ ಗೊತ್ತಿಲ್ಲ ಅಂತ ಅವರ ಜೊತೆಗೆ ಮಾತಾಡವ್ರೆ.
ಎಸ್ ಸರ್ಕಾರಿ ಕಚೇರಿಗಳ ಸ್ಥಿತಿ ಯಾವತ್ತಿದ್ರೂ ಬದಲಾಗಲ್ಲ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಗಿದೆ. ಸಾರ್ವಜನಿಕರು ಸರ್ಕಾರಿ ಸೌಲಭ್ಯ ಪಡೆಯಲು ಅರ್ಜಿ ಸಲ್ಲಿಸಿದ್ರೆ ವರ್ಷಗಳು ಕಳೆದರೂ ಕೆಲಸ ಆಗ್ತಿಲ್ಲ ಅನ್ನೋದು ಮೈಸೂರು ಜಿಲ್ಲೆ Hunsuru ಇನಲ್ಲಿ ಸಾಬೀತಾಗಿದೆ. Hunsuru ತಾಲೂಕಿನ ನಗರಸಭೆಯಲ್ಲಿ ಸರ್ಕಾರಿ ಕೆಲಸ ದೇವರ ಕೆಲಸ ಅನ್ನೋ ಮಾತು ದೂರದ ಬೆಟ್ಟ. ಇದರಿಂದ ಸಾರ್ವಜನಿಕರು ನರಕ ಯಾತನೆಯನ್ನ ಅನುಭವಿಸುವಂತಾಗಿದೆ. Hunsuru ತಾಲೂಕಿನ ಗಣೇಶ್ ಗುಡಿ ಬೀದಿಯ ನಿವಾಸಿ ಕಿರಣ್ ಲತಾ ಎಂಬುವವರು ತಮ್ಮ ಖಾತೆ ಬದಲಾವಣೆಗಾಗಿ ಅರ್ಜಿ ಸಲ್ಲಿಸಿ ಐದು ವರ್ಷಗಳಿಂದ ಸರ್ಕಾರಿ ಕಚೇರಿಗೆ ಅಲ್ದಾಡ್ತಾ ಇದ್ದಾರೆ. ಆದರೆ ದಲ್ಲಾಳಿಗಳಿಲ್ಲದೆ ಕಚೇರಿಯಲ್ಲಿ ಯಾವುದೇ ಕೆಲಸಗಳು ಆಗದೆ ಕಿರಣ್ ಲತಾ ಸೇರಿದಂತೆ ಅನೇಕ ಬಡ ಕುಟುಂಬದವರು ಕಣ್ಣೀರಿಡ್ತಾ ಇದ್ದಾರೆ. ಇಲ್ಲಿ ಕೆಲಸ ಆಗ್ಬೇಕಾದ್ರೆ ದಲ್ಲಾಳಿಗಳಿಗೆ ಲಂಚ ಕೊಟ್ಟು ಕೆಲಸ ಮಾಡಿಸಿಕೊಳ್ಬೇಕು. ಆನ್ಲೈನ್ ಟ್ರಾನ್ಸಾಕ್ಷನ್ ಮೂಲಕ ಫೋನ್ ಪೇ ಹಣ ಕೊಟ್ಟಿದ್ದೇವೆ ಅಂತ ಕಿರಣ್ ಲತಾ ಆರೋಪಿಸಿದ್ದಾರೆ. ಅದೇ ರೀತಿ ತಾಲೂಕಿನ ಲಾಲ್ಬಾಗ್ ಬೀದಿಯ ನಿವಾಸಿ ಮನೋಹರ್ ಪಾಷಾ ಎಂಬ ವ್ಯಕ್ತಿ ನಗರಸಭೆಯಲ್ಲಿ ಕಳೆದ ಒಂದು ವರ್ಷದಿಂದ ಅರ್ಜಿ ಸಲ್ಲಿಸುತ್ತಾ ಬಂದಿದ್ದಾರೆ. ಆದರೆ ಕೆಲಸ ಮಾತ್ರ ಆಗ್ತಾ ಇಲ್ಲ. ನಗರಸಭೆ ಹಾಗೂ ಮನೆಗೆ ಓಡಾಡಿ ಚಪ್ಪಲಿ ಸವಿತಾ ಇದೆ ಹೊರತು ಯಾವುದೇ ಕೆಲಸ ಆಗ್ತಿಲ್ಲ ಅಂತ ಈ ಇಬ್ಬರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಬನ್ನಿ, ಇವ್ರು ಬನ್ನಿ, ಊಟದ ಟೈಮ್ ಅಂತ ಏನಾರು ಒಂದು ಜವಾಬ್ ಹೇಳಿ.
ಕಮಿಷನರ್ ಏನಂದ್ರು ಆಯುಕ್ತರು?
ಕಮಿಷನರು ಸುರೇಂದ್ರ ಕರೆದು ಹೇಳ್ತಾರೆ, ಅದೇನೈತಿ ಇವ್ರದ್ದು ದಾ ಮಾಡಿ ಕಳಿಸಿ ಅಂತ ಹೇಳ್ತಾರೆ.
ಹಾಂ,
ಇವಾಗ ನಾಲ್ಕೈದು ದಿವಸದಲ್ಲಿ ಪಿ ಡಿ ಒ ಮೇಡಮ್ ಅವ್ರು ಬಂದಿದ್ರು. ಪಿ ಡಿ ಒ ಮೇಡಮ್ ಅವ್ರು ಬಂದು ಅವ್ರು ಕರೆದಿದ್ದೇನೆ, ಅವ್ರದ್ದು ಏನೈತೆ.
ಯಾವ ಊರಲ್ಲಿ ಸರ್ ಪ್ರಾಬ್ಲಮ್ ಆಗಿರೋದು ಇದು?
Hunsuru ಇನಲ್ಲಿ ನಗರಸಭೆ, Hunsuru ನಗರಸಭೆ ಅಂತ ನಗರಸಭೆಯಲ್ಲಿ
Hunsuru ಲ್ಲಿ ಎಲ್ಲಿ ಸರ್? ನಿಮ್ಮ ಹೆಸ್ ಹಾಂ ಹಾಂ ನಿಮ್ಮ ಜಾಗ ಎಲ್ಲಿರೋದು?
ಇದು ಗಣೇಶ್ ಗುಡಿ ಬೀದಿ, Hunsuru.
ಗಣೇಶ ಗುಡಿ. ನಿಮ್ಮ ಹೆಸರು ಸರ್?
ಕಿರಣ್ ಅಂತ.
ಈರಣ್ಣ ಅಂತನಾ?
ಹಾಂ,
ಹಾಂ,
ನಾವು ಅವ್ರ ತಂಗಿ ಸರ್. ನಾವು ನಮ್ಮ ತಾಯಿಗೆ ಹುಷಾರಿಲ್ಲ ಅಂತ ನಾವು ನಮ್ಮ ಅಣ್ಣ ಅಲ್ದು ಅಲ್ದು ಸಾಕಾಗಿ ಅವನು ಬೇಸತ್ತು ಹೋಗ್ಬಿಟ್ಟು, ನಮ್ಮ ಹೆಸ್ರು ಲತಾ ಅಂತ.
ನಿಮ್ಮ ಹೆಸರು? ನೀವು ಎಷ್ಟು ವರ್ಷದಿಂದ ಸುತ್ತದ ಇದು?
ನಾವು ಎರಡು ವರ್ಷದಿಂದ ಸುತ್ತಾ ಇದ್ದೀವಿ.
ಹಾಂ,
ನಾನು ಐದು ವರ್ಷದಿಂದ ಸುತ್ತಿದ್ದೀನಿ, ಅದಕ್ಕೆ ಸಾಕ್ಷಿಯಾಗಿ ಇಲ್ಲೇ ತಾರೀಕು ಇದೆ ನೋಡಿ ಇಲ್ಲಿ,
ನಮ್ಮ ತಾಯಿ ಸುತ್ತಿ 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 ಅವ್ರಿಗೂ ಹುಷಾರಿಲ್ಲ, ಬಿ ಪಿ ಶುಗರು.
ಎರಡು ಸಾವಿರದ ಇಪ್ಪತ್ತರಿಂದ.
ನಲ್ವತ್ತೈದನೇ ಹ್ಞೂ ನಲ್ವತ್ತೈದನೇ ಇಸ್ವಿಯಿಂದ ಅದು ಮೂಲ ದಾಖಲಾತಿ ಐತೆ ನಮ್ಮ ಹತ್ರ.
ಓಪನ್ ಮಾಡಿ.
ಆ ಮೂಲ ದಾಖಲಾತಿ ಎಲ್ಲ ನಿಂತ್ಕೊಂಡು ರೆಡಿ ಮಾಡಿಬಿಟ್ಟು ಇವಾಗ ನಮ್ಮ ದಾಖಲಾತಿ ಕಮ್ಮಿ ಐತೆ
ತಾಲೂ ತಾಲೂಕು ಆಫೀಸ್ಗೆ ಹೋದ್ರೆ ಇದು ಈಗ ಇದು ಸರ್ವೇಲಿ ರಿಜಿಸ್ಟರ್ ಆಗಿಲ್ಲ ಅಂತಾರೆ
ಜ್ಯೋತಿ ನಗರ. ಒಂದು ವರ್ಷದಿಂದ ನಾನು ತಿರುಗ್ತಿರೋದು, ಒಂದು ವರ್ಷದಿಂದ ಬರೀ ನಮೂನೆ ತಿರುಗಿ ಮಾಡ್ಸೋಕ್ಕೋಸ್ಕರ. ಆವಾಗಲಿಂದನೂ ಒಂದು ವರ್ಷದಿಂದ ತಿರುಗ್ತಿದ್ರು ಕೂಡ ಚಪ್ ಇಡೀ ಚಪ್ಪಲಿ ಎಲ್ಲ ಸೋದೋಯ್ತು. ಏನು ಹೇಳಿ
ಏನು ಹೇಳ್ತಾ ಇದ್ದಾರೆ ಇವರು ಒಂದು ವರ್ಷದಿಂದ?
ಇವರು ಅದೇ ಹೇಳ್ತಿರೋದು, ನಾಳೆ ಬನ್ನಿ, ಇವಾಗ ಬನ್ನಿ, ನಾಳೆ ಬನ್ನಿ, ಇವ್ರು ಬರ್ತಾರೆ ಅವ್ರು ಬರ್ತಾರೆ, ನಾಳೆ ಬನ್ನಿ ಅಂತ ಹೇಳ್ತಿರೋದು.
ಹಾಂ ಹಾಂ,
ಸುರೇಂದ್ರ ಅವ್ರಿಗೂ ನಾನು ತಿಳಿಸಿದೆ, ಇವಾಗ ಬನ್ನಿ ನಾಳೆ ಬನ್ನಿ ಅಂತಿರೋದೇ ಬರೀ.
ನಿಮ್ಮ ಹೆಸರು?
ಮುನವರ್ ಪಾಷ.
ಮನೋಹರ್ ಪಾಷ ಅಂತನಾ?
ಸರ್. ನಾನು ನಮ್ಮ ಅಣ್ಣ ಸುತ್ತಿ ಸುತ್ತಿ ಅಲ್ದು, ಒಂದು ನಿಮಿಷ ಇರೋ, ಸುತ್ತು ಸುತ್ತು ಅಲ್ದು ಆಗ್ಲಿಲ್ಲ ಅಂತ ಮಧ್ಯದವ್ರು ನಿಂತ್ಕೊಂಡು ಮಾಡಿಸ್ಕೊಡ್ತೀನಿ ಅಂತ ಚೆಲುವರಾಜ್ ಅವರು ನಮ್ಮ ಹತ್ರ ಮೂವತ್ತೈದು ಸಾವಿರ ರೂಪಾಯಿ ಇಸ್ಕೊಂಡವ್ರೆ.
ನೋಡಿ. ಲಾಯರ್
ಈಗ ಯಾರು ಅವರು ಈ ಇಲ್ಲೆಲ್ಲ ಓಡಾಡ್ತಾರೆ.
ಯಾರು ಚಲುವರಾಜ್ ಅಂದ್ರೆ ಯಾರು?
ನಾವು ರೈತರ ಸಂಘದವರು, ನಾವು ನಿಮ್ಗೆ ನ್ಯಾಯ ಕೊಡಿಸ್ಕೊಡ್ತೀನಿ ಅಂತ ಅವರು ಒಂದಷ್ಟು ಬಂದು ನಮ್ಮ ಹತ್ರ ದುಡ್ಡು ಇಸ್ಕೊಂಡು ಇದೆಲ್ಲ ದಾಖಲಾತಿ ಒದಗಿಸ್ಬಿಟ್ಟು ನಮಗೆ ಮಾಡ್ಕೊ ಮಾಡ್ಕೊಡ್ತೀನಿ ಅಂತ ಎಲ್ಲ ನಾ ಇಸ್ಕೊಂಡು ಕೊಟ್ಟವ್ರೆ.
ನಗರಸಭೆಗೆ ಬಂದು ರೆಡಿ ಮಾಡಿ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ರೆಡಿ ಮಾಡಿದ್ದಾರೆ.
ಸೇ
ರೆಡಿ
ಹಾಂ ಮೇಡಮ್, ಇದು
ಆಗಿದೆ.
ಮಾಡಿ
ಚಲುವರಾಜ್ ಅಂದ್ರಲ್ಲ, ಯಾರು ಏನಾಗಿದ್ದಾರೆ ಇಲ್ಲಿ?
ಅವರು ಮಧ್ಯವರ್ತಿ ಅವರು
ಇವರು ಆ
ಮಧ್ಯವರ್ತಿನಾ?
ಹಾಂ
ಇವ್ರುಗಳಿಗೆ ಕಮಿಷನ್ ತಿನ್ಸಕ್ಕೆ ಅವ್ರು ಇರೋದು. ನಮ್ಮ ಹತ್ರ ಬಡವ್ರ ಹತ್ರ ಇಸ್ಕೊಂಡು ಮಾಡಿ ತಿನ್ಸ್ಬಿಟ್ಟು, ಹಾ ಇವತ್ತು ನನಗೆ ಗೊತ್ತಿಲ್ಲ ಅವ್ರಿಗೆ ಗೊತ್ತಿಲ್ಲ ಅಂತ ಅವರ ಜೊತೆಗೆ ಮಾತಾಡವ್ರೆ. ಚೆಲುವರಾಜು ಮಾತಾಡಿಸಿ ಆಯ್ತು ಅವ್ರ ಕೈಲಿ ಫೈಲ್ ಕೊಡಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ದುಡ್ಡೆಲ್ಲ ಇಸ್ಕೊಂಡವ್ರೆ ಸರ್. ನಮ್ಮ ಹತ್ರ ಬಡವ್ರ ಹತ್ರ ದುಡ್ಡು ಇಸ್ಕೊಂಡ್ವೆ, ಇವಾಗ ಮಾಡ್ಕೊಡ್ತಾ ಇಲ್ಲ ಅಂತ ನಮ್ನ ಅಲಿಸ್ತಾ ಕೂತವ್ರೆ.
ಎಲ್ಲ ರೆಡಿ ಮಾಡಿದ್ದಾರೆ.
ಹಾ ನಾವು
ರೆಡಿ ಮಾಡಿ ಇದರಲ್ಲಿ ಜಾಗದಲ್ಲೂ ಕಮ್ಮಿ ಮಾಡಿದ್ದಾರೆ, ಅದಕ್ಕೂ ನಾವು ಒಪ್ಕೊಂಡಿದ್ದೀವಿ.
ಅಲ್ಲ, ಅವರು ಎಮ್ ಎಲ್ ಎ ಕಡೆ ನಮಗೆಲ್ಲ.